ಏನು 2023 ಚುನಾವಣೆಯಲ್ಲಿ ಅನುಭವಿಸಿದಿರ್ತಕ್ಕಂಥದ್ದು ಒಂದು ಸಣ್ಣ ಕ್ಷಣವನ್ನ ತಮ್ಮ ಗಮನಕ್ಕೆ ತಂದು ಕೈಬಿಡ್ತೀನಿ. ನಮ್ದೆಲ್ಲ ಸಂಘಟನೆ ಬಲವಾಗಿತ್ತು, ಆಡಳಿತ ವಿರೋಧಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಡೀತಾ ಇತ್ತು ನಮ್ಮ ಒಂದು ಕ್ಷೇತ್ರದಲ್ಲಿ. ಕೊನೆಯ ಹಂತದಲ್ಲಿ ಒಂದು ಏನು ಪಕ್ಷ ತೆಗೆದುಕೊಂಡಂತ ನಿರ್ಧಾರಕ್ಕೆ ಇಲ್ಲಿ ಏನು ಸುಮಾರು 4-5 ಬಾರಿ ಅನುಕೂಲತೆಯನ್ನ ಪಡ್ಕೊಂಡು ಪಕ್ಷವನ್ನ ನಡೆಸಿರ್ತಕ್ಕಂಥ ಒಬ್ಬ ಏನು ಮುಖಂಡತ್ವವನ್ನು ವಹಿಸಿರ್ತಕ್ಕಂಥ ಒಬ್ಬ ಮನೆ ಯಜಮಾನ ಮನೆಯನ್ನ ತೊರೆದು ಹೋದಾಗ ಸುನಾಮಿಯಂತೆ ಎಲ್ಲರೂ ಕೂಡ ಅವ್ರ ಜೊತೆ ಹೋದ್ರು. ಅವತ್ತು ನಾವು ಅನುಭವಿಸಿದಂತ ಸಂಕಟ ಆ ಭಗವಂತ ಗೊತ್ತಿದೆ. ನಾವು ಪಾರ್ಟಿಯನ್ನ ಉಳಿಸ್ಲಿಕ್ಕೆ, ಪಾರ್ಟಿಯನ್ನ ಕಟ್ಟಿ ಹಾಕೊಳ್ಳಿಕ್ಕೆ ನಾವು ಕಷ್ಟಪಟ್ಟದ್ದು ಆ ಭಗವಂತ ಗೊತ್ತಿದೆ ಅದು. ಯಾಕಂದ್ರೆ ಅಧಿಕಾರ ಇದ್ದಾಗ ಯಾವ ರೀತಿ ಇರ್ತಾರೆ, ಅಧಿಕಾರ ಇಲ್ದಾಗ ಯಾವ ರೀತಿ ಇರ್ತಾರೆ ಅನ್ನೋದಕ್ಕೆ ನಾವು ಕಣ್ಣಾರೆ ನೋಡಿರ್ತಕ್ಕಂಥದ್ದು ಉದಾಹರಣೆಗಳು.
ಮತ್ತು ಇನ್ನೊಂದು, ಇವತ್ತು ಕಳೆದ 20 ವರ್ಷಗಳಿಂದ ಇಲ್ಲಿ ರಿಸರ್ವೇಷನ್ ಇದೆ, ನಮ್ಮ ಇಡೀ ಜಿಲ್ಲೆಯಲ್ಲಿ ರಿಸರ್ವೇಷನ್ ಇದೆ. ಆದರೆ ಬಹುತೇಕ ಈಗಿನ ಬರ್ತಕ್ಕಂಥ ಮಾಹಿತಿಯ ಪ್ರಕಾರ 2028ಕ್ಕೆ ಈ ರಿಸರ್ವೇಷನ್ ಕೊನೆ ಆಗುತ್ತೆ, ಬಹುತೇಕ ಸಾಮಾನ್ಯ ವರ್ಗಕ್ಕೆ ಬರುತ್ತೆ ಅನ್ನೋ ಒಂದು ವಾತಾವರಣ ನಮಗೆಲ್ಲ ಗೊತ್ತಿರುವಂಥ ವಿಷಯ. ಹಾಗಾಗಿ ನಮ್ಮದು ಅದೃಷ್ಟನೋ ದುರದೃಷ್ಟನೋ ಗೊತ್ತಿಲ್ಲ, ಕೂಡ್ಲಿಗೆ ಮತಕ್ಷೇತ್ರ ಇದ್ದಾಗ ಕೂಡ್ಲಿಗೆಯವರು MLA ಆಗ್ತಿದ್ರು, ಕೂಡ್ಲಿಗೆಯವರು MLA ಆಗ್ತಿದ್ರು. ಈಗ ರಿಸರ್ವೇಷನ್ ಬಂದಿದೆ. ಇವತ್ತೇನು ಬಾಚನಹಳ್ಳಿ ಚನ್ನಬಸನಗೌಡರ ನಂತರ ಸ್ಥಳೀಯರು MLAಗಳಾಗಿ ಆಯ್ಕೆ ಇರೋದು ಇಲ್ಲೇ ಇಲ್ಲ ಅನ್ಸುತ್ತೆ ನನಗೆ, ಇಲ್ಲೇ ಇಲ್ಲ ಅಂತ. ಏನು ನೇಮರಾಜ್ ನಾಯಕರಾಗಿದ್ರೆ ಅವ್ರು ಮರೆ ಮಳೆ ತಗೊಂಡ್ರು, ಅವ್ರು ನಮ್ಮ ತಾಲೂಕಿನ ಅನ್ಕೊಂಡ್ಬಿಟ್ರೆ ಉಳಿದ್ರೆ ಎಲ್ಲರೂ ಹೊರಗಿನವರೇ. ಅಂದ್ರೆ ಇಲ್ಲಿಯ ಜನರ ಜೊತೆಗೆ ಬೆರೆತು ಅವ್ರ ಜೊತೆಗೆ ಒಡನಾಟ ಆಗಿರ್ತಕ್ಕಂಥವ್ರು, ಇಲ್ಲೇ ಮನೆ ಮಾಡಿಕೊಂಡಿರ್ತಕ್ಕಂಥವ್ರು ಬಹು ಅಪರೂಪದಲ್ಲಿ ಅಪರೂಪ ಆಗಿ ಇಲ್ಲಿ ನಮ್ಮ ಕ್ಷೇತ್ರ ಇದೆ. ಯಾರು ಕೂಡ ಇಲ್ಲಿ ಸ್ಥಳೀಯರು MLA ಆಗಿಲ್ಲ. ಹಾಗಾಗಿ ನಾವು ಕೂಡ ಆ ದಿಕ್ಕಿನಲ್ಲಿ ಕೂಡ ಯೋಚನೆ ಮಾಡಬೇಕಾಗಿದೆ. ಇಲ್ಲಿ ನಾನು ಖಂಡಿತವಾಗಿ ಹೇಳ್ತೀನಿ, ನಾನು ಬಂದಿರತಕ್ಕಂಥದ್ದು ಕೇವಲ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಲಿಕ್ಕೋಸ್ಕರ, ಕೆಲಸ ಮಾಡಲಿಕ್ಕೋಸ್ಕರ. ಇಲ್ಲಿ ಯಾರು ನಮಗೆ ಒಳ್ಳೆಯವರು ಸಿಗ್ತಾರೆ, ಖಂಡಿತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತನ ಯಾರು ನೋಡ್ಕೊಂಡು ಹೋಗ್ತಾರೆ ಅವರಿಗೆ ಟಿಕೆಟ್ ಕೊಡಿಸುವಂತ ಪ್ರಯತ್ನ 100ಕ್ಕೆ 100 ನಾವು ಮಾಡೇ ಮಾಡ್ತೀವಿ. ಇನ್ನೊಂದು ಹೇಳ್ತೀನಿ ನಾನು, ಯಾವುದೇ ತಾಲೂಕ್ ಪಂಚಾಯತಿಯ, ಜಿಲ್ಲಾ ಪಂಚಾಯತಿಯ, MLA, MLCಯ ಆಕಾಂಕ್ಷಿ ಅಂತೂ ನಾನಲ್ಲ. ಇದು ನನ್ನ ಸ್ಪಷ್ಟತೆ. ಯಾಕಂದ್ರೆ ಜವಾಬ್ದಾರಿ ಇದ್ದಾಗ ಯಾವುದೇ ಆಕಾಂಕ್ಷೆಗಳು, ಆಸೆಗಳು ಇರಬಾರ್ದು. ಯಾಕಂದ್ರೆ ಅದು ಏನಾಗ್ತದೆ, ನನ್ನ ಜವಾಬ್ದಾರಿಯಲ್ಲಿ ವ್ಯತ್ಯಾಸ ಮಾಡುತ್ತೆ, ನನ್ನ ಕರ್ತವ್ಯದಲ್ಲಿ ವ್ಯತ್ಯಾಸ ಮಾಡುತ್ತೆ, ನನ್ನ ಯೋಚನೆಯಲ್ಲಿ ವ್ಯತ್ಯಾಸ ಮಾಡುತ್ತೆ. ಹಾಗಾಗಿ ಈ ಜವಾಬ್ದಾರಿಯಲ್ಲಿ ಇರುವವರೆಗೂ ನಾನು ಯಾವುದೇ ಒಂದು ಜಿಲ್ಲಾ ಪಂಚಾಯತಿಯಿಂದ ಹಿಡಿದು ಒಂದು ತಾಲೂಕು ಪಂಚಾಯತಿ ಹಿಡಿದು ಯಾವ್ದು MLA ಇನ್ಯಾವುದು ಆಕಾಂಕ್ಷಿ ಅಲ್ಲ, ಅದನ್ನು ಕೊಟ್ಟು ನಾನು ತಗೊಳ್ಳೋದು ಇಲ್ಲ. ಇದು ನನ್ನ ಮೊದಲನೇ ಒಂದು ಕೆಲಸ.
ಯಾರು ಜನರೊಂದಿಗೆ ಬರೀತಾರೆ, ಯಾರು ಜನರನ್ನ ಹಚ್ಕೊಳ್ತಾರೆ, ಅವರಿಗೆ ಪ್ರಾಮಾಣಿಕವಾಗಿ ಅವ್ರು ಟಿಕೆಟ್ ಕೊಡಿಸೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಧ್ವಜವನ್ನ ಹಗರಿಬೊಮ್ಮನಹಳ್ಳಿ ಆರಿಸಿಯೇ ಆರಿಸ್ತೀವಿ ನಾವೆಲ್ಲರೂ.
ಹಾಕಿದ್ರೆ ಎಲ್ಲರೂ ಕಲಿತಾರೆ ಇಲ್ಲ ಅಂತ ಅಲ್ಲ. ಆ ಕಾರ್ಯಕರ್ತರು ಇವತ್ತು ಬುನಾದಿನೇ ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಇವತ್ತು ನಮ್ಮ ದೇಶ, ನೆಲ, ಜಲ, ಆ ಒಂದು ಈ ದೇಶದ ಗಡಿ ಭಾಗಗಳಲ್ಲಿ ಏನು ನಡೀತೈತೆ ಅದನ್ನೆಲ್ಲ ಜವಾಬ್ದಾರಿಯಿಂದ ಯೋಚನೆ ಮಾಡ್ತಕ್ಕಂಥ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಪಕ್ಷಕ್ಕೆ ನಾವು ಲಾಭಕ್ಕೆ ಯಾರು ಬರೋದಲ್ಲ, ನಮ್ಮ ದೇಶದ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಕಾರ್ಯಕರ್ತರು ಬಹಳ ಇರ್ತಾರೆ. ಆ ಕಾರ್ಯಕರ್ತರು ನೀವೆಲ್ಲರೂ ಇದ್ದೀರಿ, ಮುಂದೆ ಅದನ್ನು ಯೋಚನೆ ಮಾಡ್ತಕ್ಕಂಥ ಶಕ್ತಿ ನಿಮ್ಮೆಲ್ಲರಿಗೂ ಕೊಡಲಿ. ಮತ್ತು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಲ್ಲ, ಅದು ಸಂಘಟನೆ. ಒಂದು ಸಣ್ಣ ಹುಡುಗ ನನ್ನ ಎದುರಿಗೆ ಸಣ್ಣ ಹುಡುಗಿದ್ನ ಸಂಘಟನೆ ಮಾಡ್ಕೊಂತ ಬಂದಾರ. RSS ಸಂಘಟನೆ ಐತೆ, ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಐತೆ. ಆ ಸಂಘಟನೆ ಮಾಡ್ಕೊಂತ ಮಾಡ್ಕೊಂತ ಇವತ್ತು ಆ ಸಂಘಟನೆಗೆ ಆ ಒಂದು ಪಕ್ಷ ಗುರುತಿಸಿ ಅಥವಾ ಒಂದು ಉನ್ನತ ಮಟ್ಟದ ಒಂದು ಜವಾಬ್ದಾರಿಯನ್ನು ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರಾಗಿ ಘೋಷಣೆ ಮಾಡಿದೆ. ಆ ಸಂಘಟನೆ ಇದೆ, ತಾಳ್ಮೆನೇ ಇದೆ. ಅದ್ರ ಪ್ರಕಾರ ಅವರು ಕೂಡ ಇವತ್ತು ಇಲ್ಲಿ ನಮ್ಮ hagaribommana ಕ್ಷೇತ್ರ ಹೆಂಗೈತೆ ಅಂತ ಅವ್ರಿಗೆ ಗೊತ್ತಿರ್ತಕ್ಕಂಥ ವಿಚಾರ. hagaribommana ಕ್ಷೇತ್ರ ಹೆಂಗೈತಿ, ಹಡಗಲಿ ಹೆಂಗೈತಿ, ಹರಪನಹಳ್ಳಿ ಹೆಂಗೈತಿ, ಕೂಡ್ಲಿಗಿ ಹೆಂಗೈತಿ, ಹೊಸಪೇಟೆ ಹೆಂಗೈತೆ ಅಂತ, ಯಾರ್ಯಾರು ಲೀಡರ್ ಹೆಂಗೆ ಹೆಂಗದಾರ ಅಂತ ಅದನ್ನು ಪರಿಗಣಿಸಿ ಅವ್ರು ಯೋಚನೆ ಮಾಡಿ ಇಲ್ಲಿ ಯಾರ್ಯಾರು ದುಡ್ದಿರ್ತಕ್ಕಂಥ ಮೂಲೆ ಕುಂದಿರ್ತಕ್ಕಂಥ ಕರೆದು ಹೊರಗೆ ಹಾಕೊಂಬರ್ರಿ.
ಸತ್ಯ ಕಹಿಯಾಗಿರ್ತೈತಿ, ಕೆಲವ್ರ ಮನಸ್ಸಿಗೆ ಬೇಜಾರಾಗಬಹುದು. ಅದು 23ರ ಚುನಾವಣೆ ಬಗ್ಗೆ ಕೆಲವ್ರು ಮಾತಾಡಿದ್ರು. 24ರ ಚುನಾವಣೆಯಾಗ MP ಚುನಾವಣೆಗೆ ಎಲ್ಲರೂ ಕಲ್ತ್ ಮಾಡ್ಬೇಕಂತಂದು ನಾವೆಲ್ಲ ಕಾರ್ಯಕರ್ತರು ಬಹಳ ಒತ್ತಡ ಹಾಕಿದ್ರು ಕೂಡ, JDS BJP ಹೊಂದಾಣಿಕೆ ಇದ್ರು ಕೂಡ MP candidate ಇಲ್ಲಿ ಬೊಮ್ಮಳಿಗೆ ಬಂದಾಗ ನಮ್ಮ hagaribommana ಕಾರ್ಯಕರ್ತರು ಅದನ್ನೆಲ್ಲ ಆಶಾಭಾವನೆ ಇಟ್ಕೊಂಡಿದ್ರು. ಯಾರು JDSನ MLA ಬಂದು ನಮ್ಮ MP ಕ್ಯಾಂಡಿಡೇಟ್ನ ಜೊತೆ ಕೂತ್ಕೊಂಡು ಸಂಘಟನೆ ಆಗಿ ಚುನಾವಣೆ ಮಾಡ್ತಾರಂತ ಅನ್ನೋದು ಎಲ್ಲರ ಮನಸ್ಸಿನಾಗ ಇತ್ತು. ಅವಾಗ ಕಲೀಲಿಲ್ಲ. ಇದು ನಮಗೆ ಬಹಳ ನೋವು ತಂತು. ಆಮೇಲೆ ಮತ್ತೆ ಅವರು ಪಾರ್ಟಿ ಬಿಟ್ಟು ಹೋದ್ರು. ಇಲ್ಲಿ ಅವ್ರನ್ನ ಕಂಟ್ರೋಲಿಗೆ ತಗೋಣ ಅಂತ ಅವ್ರಿಗಿಂತ ಮಾಜಿ MLA ಆಗಲಿ ಮಾಜಿ ಮಂತ್ರಿ ಆಗಲಿ ಯಾರು ಹಗರಿಬೊಮ್ಮನಹಳ್ಳಿಗಿದ್ರ ಕಂಟ್ರೋಲಿಗೆ ತಗಬಹುದಾಗಿತ್ತು. ಅಂತಾರೆ ಯಾರು ಇಲ್ಲ. ನಮ್ಮ ಬದಲಾಡಿ ಚಂದ್ರಣ್ಣ ಏನೋ ಒಂದು ಅಧಿಕಾರ ಬಂದ್ರೆ ಏನಾರ ಒಂದು ಮಾಡ್ಬೋದು. ಅದಕ್ಕೆ ಒಂದು ಅಪಶಬ್ದ ವರ್ಷಿದ್ರು. ನಾವು ಹತ್ತಿರದಾಗ ನೋಡಿದಾಗ ಚಂದ್ರಣ್ಣಗೆ 23 ಚುನಾವಣೆಯಾಗ MLA ಚುನಾವಣೆಯಾಗ ಅಪಶಬ್ದ ಬಂತ, ಅತ್ತಗೆ ಅಪಕೀರ್ತಿ ಮಾಡಿದ್ರು. ನಾವೆಲ್ಲ ಇದ್ರು ಕೂಡ ನಾವೆಲ್ಲ ಸಾಕಷ್ಟು ಆರಾಮಿಲ್ಲ ಅಂತಂದು ಮಕ್ಕಳು ಕೂಡ ಗೌಡ್ರೆ ನೀವು ಬರ್ಬೇಕಲ್ಲಿ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತಂದು ನಮ್ಮನ್ನ ಕರೆದು ಓಡಿಸಾಡಿ ನಮ್ಮ BJP candidate ನಮಗೆಲ್ಲ ಇದು ಮಾಡಿದ್ರು, ಏನೋ ಒತ್ತಾಯ ಹಾಕಿ ಚುನಾವಣಾ ಪ್ರಚಾರಕ್ಕೆ ಕರೆದ್ರು.
ನಾವು ಇಲ್ಲಿ ಸೇರಿರ್ತಕ್ಕಂಥ ವಿಷಯ ಬಂದು ನಮ್ಮೆಲ್ಲರ ಒಂದು ಏನು ಭರವಸೆಯ ಆಶಾಕಿರಣ ಮತ್ತು ಕೇಂದ್ರ ಬಿಂದು ಆಗಿರ್ತಕ್ಕಂಥ ನೂತನ ಜಿಲ್ಲಾಧ್ಯಕ್ಷರ ಒಂದು ಆಗಮನ ಆಗಿದೆ. ನಮಗೆ ತುಂಬ ಖುಷಿ ವಿಚಾರ. ಯಾಕಂದ್ರೆ 2005ರಿಂದ ನಮಗೆ ಸಂಘಟನೆಯಲ್ಲಿ ತೊಡಗಿಸಲಿಕ್ಕೆ ನಮಗೆ ಹಿರಿಯರು ಆಗಿರ್ತಕ್ಕಂಥ ನಮ್ಮ ನರೇಗಲ್ ಕೊಟ್ರೇಶಣ್ಣನವರು ನಮಗೆ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮನ್ನು ನೇಮಕ ಮಾಡಿದ್ರು ಆ ದಿನದಲ್ಲಿ. ಆವಾಗ ಜೊತೆ ಜೊತೆಯಲ್ಲಿ ನಮಗೆ ಸಂಜೀವ್ ರೆಡ್ಡಿ ಅವರದು, ಯಾಕಂದ್ರೆ ಇವರು ನಾಯಕರು ಬಂದಾಗ ನಮಗೆ ನರೇಗಲ್ ಕೊಟ್ರೇಶಣ್ಣವರು ಯಾವಾಗಲೂ ಕೂಡ ಕರ್ಕೊಂಡು ಹೋಗ್ತಿದ್ರು, ಫೋನ್ ಕಾಲ್ ಮಾಡಿ ಅವರು. ಯಾಕಂದ್ರೆ ನಾನು ಅಂತ ಹೇಳಿ ಅವರು ಯಾವತ್ತೂ ಬಂದಿದ್ದಿಲ್ಲ, ನಾವು ಅಂತ ಹೇಳಿ ಬಂದಿದ್ರು ಅವರು ಸಂಘಟನೆಯಲ್ಲಿ. ನಾನು ಕೂಡ ನನ್ನ ಜೀವನದಲ್ಲಿ ಅದನ್ನೇ ಅಳವಡಿಸ್ಕೊಂಡಿನಿ. ಯಾಕಂದ್ರೆ ನನಗೆ ಬೆಳಿಗ್ಗೆ ಫೋನ್ ಮಾಡಿದ್ರು ಯಾರೋ ಸಂಜೀವಣ್ಣ ಅವರು, ಅಣ್ಣ ಬರ್ತಾ ಇದ್ದೀನಿ ಹಿಂಗ ನಿಮ್ಮನ್ನ ಭೇಟಿ ಹಾಕಂತೇಳಿ. ಇಲ್ಲಣ್ಣ, ನಾನು ಒಬ್ಬನೇ ಅಲ್ಲ, ನಂದು ಬಳಗ ಐತಿ, ಆ ಬಳಗದ ಜೊತೆಗೆ ತಮ್ಮನ್ನು ಭೇಟಿ ಮಾಡೋಣ, ಸ್ವಲ್ಪ ಸಮಯ ಕೊಡ್ರಿ ನನಗೆ, ಬೇಕಾದ್ರೆ ನಾಳೆ ನಾಡಿದ್ರಾಗ ಏನಾರ ಕಾರ್ಯಕ್ರಮ. ಇಲ್ಲಣ್ಣ ನಾಳೆ ನಾಡಿದ್ದಂದ್ರೆ ಸ್ವಲ್ಪ ಮತ್ತೆ ಬಿಸಿ ಆಗ್ತೀನಿ, ಸ್ವಲ್ಪ ಇವತ್ತು ಸಾಧ್ಯ ಆದ್ರೆ ಒಂಚೂರು ಲೇಟ್ ಆದ್ರೆ ಚಿಂತಿಲ್ಲ, ಸಾಯಂಕಾಲಕ್ಕೆ ನಮಗೆ ಅನುವು ಮಾಡ್ರಿ ಅಂದ್ರು. ನಾನು ಇಮಿಡಿಯೇಟ್ ಆಗಿ ಮಲ್ಲಣ್ಣಗೆ ಹೇಳಿ ಮತ್ತೆ ಎಲ್ಲರಿಗೂ ಕಮ್ಯುನಿಕೇಟ್ ಮಾಡಿದ್ವಿ. ನಮ್ಮ ಕರೆಗೆ ಹೋಗಟ್ಟು ಈಗೇನು ಬಂದಿದ್ದೀರಿ ತಾವೆಲ್ಲ, ತುಂಬಾ ಕಷ್ಟ ಕಾಲದಲ್ಲಿ ಪಾರ್ಟಿಗೆ ಒಂದು ಲಾಯಲ್ ಆಗಿ ನಿಂತಿರ್ತಕ್ಕಂಥ ಒಂದು ಗಟ್ಟಿ ಕಾಳುಗಳು. ಯಾಕಂದ್ರೆ ಎಲ್ಲ ಇರ್ತಕ್ಕಂಥವ್ರು ಇದೆಲ್ಲ ಗೊತ್ತಿದೆ ಅವರಿಗೆ, ಸಂಜೀವ್ ರೆಡ್ಡಿ ಅವರಿಗೆ. ಯಾಕಂದ್ರೆ ಅವರು ಕೂಡ ತಳಮಟ್ಟದಲ್ಲಿ, ಯಾಕಂದ್ರೆ ಪೂರ್ಣಾವಧಿ ಕಾರ್ಯಕರ್ತರವರು, ಪಕ್ಷದ ಮತ್ತು ಸಂಘದ ಪೂರ್ಣಾವಧಿ ಕಾರ್ಯಕರ್ತರಾಗಿ ಕೆಲಸ ಮಾಡಿರೋದ್ರಿಂದ ಅತಿ ಚಿಕ್ಕ ವಯಸ್ಸಿನಲ್ಲಿ ಒಂದು ಬಹುದೊಡ್ಡ ಜವಾಬ್ದಾರಿಯನ್ನ ಪಕ್ಷ ಗುರುತಿಸಿ ಕೊಟ್ಟಿದೆ ಅವರಿಗೆ. ಆ ಭರವಸೆಯನ್ನ ಉಳಿಸುವ ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಸೇರಿ ಅವರಿಗೆ ಬಲ ಕೊಡಂತ ಕೆಲಸ ಮಾಡೋಣ ಅಂತ ಮೊದಲನೇದಾಗಿ ನಾನು ಹೇಳ್ತೀನಿ. 23 ಚುನಾವಣೆಯಲ್ಲಿ ಅನುಭವಿಸಿದಿರ್ತಕ್ಕಂಥದ್ದು ಒಂದು ಸಣ್ಣ ಕ್ಷಣವನ್ನ ತಮ್ಮ ಗಮನಕ್ಕೆ ತಂದು ಕೈಬಿಡ್ತೀನಿ. ನಮ್ದೆಲ್ಲ ಸಂಘಟನೆ ಬಲವಾಗಿತ್ತು, ಆಡಳಿತ ವಿರೋಧಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಡೀತಾ ಇತ್ತು ನಮ್ಮ ಒಂದು ಕ್ಷೇತ್ರದಲ್ಲಿ. ಕೊನೆಯ ಹಂತದಲ್ಲಿ ಒಂದು ಏನು ಪಕ್ಷ ತೆಗೆದುಕೊಂಡಂತ ನಿರ್ಧಾರಕ್ಕೆ ಇಲ್ಲಿ ಏನು ಸುಮಾರು 4-5 ಬಾರಿ ಅನುಕೂಲತೆಯನ್ನ ಪಡ್ಕೊಂಡು ಪಕ್ಷವನ್ನ ನಡೆಸಿರ್ತಕ್ಕಂಥ ಒಬ್ಬ ಏನು ಮುಖಂಡತ್ವವನ್ನು ವಹಿಸಿರ್ತಕ್ಕಂಥ ಒಬ್ಬ ಮನೆ ಯಜಮಾನ ಮನೆಯನ್ನ ತೊರೆದು ಹೋದಾಗ ಸುನಾಮಿಯಂತೆ ಎಲ್ಲರೂ ಕೂಡ ಅವ್ರ ಜೊತೆ ಹೋದ್ರು. ಅವತ್ತು ನಾವು ಅನುಭವಿಸಿದಂತ ಸಂಕಟ ಆ ಭಗವಂತ ಗೊತ್ತಿದೆ. ನಾವು ಪಾರ್ಟಿಯನ್ನ ಉಳಿಸ್ಲಿಕ್ಕೆ, ಪಾರ್ಟಿಯನ್ನ ಕಟ್ಟಿ ಹಾಕೊಳ್ಳಿಕ್ಕೆ ನಾವು ಕಷ್ಟಪಟ್ಟದ್ದು ಆ ಭಗವಂತ ಗೊತ್ತಿದೆ ಅದು. ಯಾಕಂದ್ರೆ ಅಧಿಕಾರ ಇದ್ದಾಗ ಯಾವ ರೀತಿ ಇರ್ತಾರೆ, ಅಧಿಕಾರ ಇಲ್ದಾಗ ಯಾವ ರೀತಿ ಇರ್ತಾರೆ ಅನ್ನೋದಕ್ಕೆ ನಾವು ಕಣ್ಣಾರೆ ನೋಡಿರ್ತಕ್ಕಂಥದ್ದು ಉದಾಹರಣೆಗಳು. ಆ ನಿಟ್ಟಿನಲ್ಲಿ ಅವತ್ತು ಎಲ್ಲ ಸುನಾಮಿಯಂತೆ ಅವರಿಂದ ಹೋದಾಗ ನಮ್ಮ ಮನೆಯನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಕೈ ಕಾಲು ಹಿಡಿದ್ವಿ. ಹಗಲು ರಾತ್ರಿ ಈಗೇನು ಭಾಷಣ ಮಾಡ್ತಾ ಇದೀವಿ, ಒಂದು ದಿವಸ ರಾತ್ರಿ 2 ಗಂಟೆ ಆಗಿದೆ. ನಾವು ಅಲಬೂರ್ ಹತ್ರ ಹೊನ್ನಳ್ಳಿಯಲ್ಲಿ 2 ಗಂಟೆಯಲ್ಲಿ ಭಾಷಣ ಮಾಡಿದ್ವಿ. ನಮ್ಮವ್ರಿಗೆಲ್ಲ ಕನ್ವಿನ್ಸ್ ಮಾಡಿದ್ದೀನಿ ನಾನು. ಯಾಕಂದ್ರೆ ಪಕ್ಷ ಯಾವುದೇ ರೀತಿ ಅವರಿಗೆ ತೊಂದರೆ ಮಾಡಿದ್ದಿಲ್ಲ.
ಎಲ್ಲ ಅನುಕೂಲತೆಗಳನ್ನು ಕೊಟ್ಟಿತ್ತು. ಆದರೆ ಅನಿವಾರ್ಯ ಕಾರಣದಿಂದ ಇಡೀ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಒಂದು ಪಕ್ಷಕ್ಕೆ ಒಳಿತನ್ನು ಆಗುವ ದೃಷ್ಟಿಯಲ್ಲಿ ಒಂದು ಸಮುದಾಯಕ್ಕೆ, ಶೋಷಿತ ಸಮುದಾಯಕ್ಕೆ ಪಕ್ಷವನ್ನು ನಿರ್ಧಾರ ಮಾಡಿದೆ. ನೀವು ಯಜಮಾನಾಗಿ ಕೆಲಸ ಮಾಡ್ರಿ, ನಾಳೆ ಮುಂದಿನ ದಿನದಲ್ಲಿ ನಿಮ್ಗೆ ಅನುಕೂಲತೆ ಇರ್ತದೆ ಅಂತ ಹೇಳಿ ಸಾಕಷ್ಟು ಎಲ್ಲರನ್ನು ಬೇಡ್ಕೊಂಡಿವಿ. ಆದ್ರೆ ಯಾವ ಕಾರಣಕ್ಕೂ ಅದು ಆಗ್ಲಿಲ್ಲ, ನಾವು ಪರಾಜಿತರಾದ್ವಿ. ಆ ಸಮಯದಿಂದ ಇಲ್ಲಿವರೆಗೂ ನಾವು ಅನುಭವಿಸಿರ್ತಕ್ಕಂಥ ಕಥೆನ ಹೇಳ್ಕೊಂತ ಹೋದ್ರೆ ದೊಡ್ಡ ಕತೆ ಇದೆ, ಅದು ಹೇಳ್ತಾ ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ ವಿರೋಧಿಗಳಲ್ಲ, ಬಿಜೆಪಿನೇ ಜೆಡಿಎಸ್ ವಿರೋಧ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಪರಿಸ್ಥಿತಿನ ಇವತ್ತು ಅನುಭವಿಸ್ತಾ ಇದೀವಿ ನಾವು. ಆ ನಿಟ್ಟಿನಲ್ಲಿ ನಮ್ಮ ಹೊಸ ಜಿಲ್ಲಾಧ್ಯಕ್ಷರಿಗೆ ಯಾವುದು ಕೂಡ ಇದಿಲ್ಲ. ರಾಜ್ಯದಲ್ಲಿ ತಮಗೆ ಗೊತ್ತಿದೆ, ರಾಜ್ಯದಲ್ಲಿ ಒಂದು ಗೊಂದಲ ವಾತಾವರಣ, ಮತ್ತೆ ಇಲ್ಲಿ ಗೊತ್ತಿದೆ ತಮಗೆ ಯಾವ ತರ ಆಗ್ತಾ ಇದೆ ಪ್ರತಿ ಕ್ಷೇತ್ರದಲ್ಲಿ. ಹರಪನಹಳ್ಳಿ ಒಂಥರ, ಹಡಗಲಿಯಲ್ಲಿ ಒಂಥರ, ಇಲ್ಲಿ ಒಂಥರ, ಎಲ್ಲ ಸವಾಲಿದೆ, ತುಂಬಾ ಸವಾಲಿದೆ. ಹೊಸ ಜಿಲ್ಲಾಧ್ಯಕ್ಷರಿಗೆ ಇದು ಏನಂದ್ರೆ ಹೂವಿನ ಹಾಸಿಗೆ ಆಗಿಲ್ಲ, ಮುಳ್ಳಿನ ಒಂದು ಹಾಸಿಗೆ ಆಗಿದೆ. ಪ್ರತಿ ಕಾಲು ಇಡಬೇಕಾದ್ರೆ ಹೆಜ್ಜೆ ಹೆಜ್ಜೆಯಲ್ಲಿ ಅವರಿಗೆ ತುಂಬಾ ತೊಂದರೆಗಳನ್ನ ಎದುರಿಸ್ಕೊಂಡು ಸಂಘಟನೆ ಮಾಡಬೇಕಾದ ಒಂದು ದೊಡ್ಡ ಜವಾಬ್ದಾರಿ ಅವರ ಹೆಗಲ ಮೇಲಿದೆ. ಆ ನಿಟ್ಟಿನಲ್ಲಿ ನಮ್ಮ ಏನೇ ನೋವುಗಳಿರ್ಲಿ, ನಮ್ಮ ಏನೇ ಕಷ್ಟಗಳಿರ್ಲಿ, ಯಾಕಂದ್ರೆ ಯಾವತ್ತೂ ಕೂಡ ಯಾವ ಲಾಭವನ್ನು ಅಪೇಕ್ಷೆ ಮಾಡದಲೇ ಒಂದು ಪಕ್ಷಕ್ಕೆ ಗಟ್ಟಿಯಾಗಿ ನಿಂತಿರ್ತಕ್ಕಂಥ ನೀವೆಲ್ಲ ಕಾರ್ಯಕರ್ತರು, ಇವರು ಎಲ್ಲರೂ ಕೂಡ ತಮ್ಮ ಜೊತೆಗೆ ಕೈ ಜೋಡಿಸ್ತಾರಂತ ಹೇಳ್ತಾ ತಾವು.
ನಾನು ಇಲ್ಲಿ ಕುಂತಿರ್ತಕ್ಕಂಥ ಬಹುತೇಕ ಮಂದಿ ಜೊತೆ ಹೋಲಿಸಿದ್ರೆ ನಾನು ತಮ್ಮೆಲ್ಲರಿಗೂ ಮಗನ ವಯಸ್ಸು ಅಥವಾ ತಮ್ಮನ ವಯಸ್ಸು, ಚಿಕ್ಕ ವಯಸ್ಸು ನಾನು ಕೂಡ ಹೋಲಿಸಿದ್ರೆ ನಾನು ಜವಾಬ್ದಾರಿಯನ್ನು ದೊಡ್ಡ ನೀಡಿದ್ದಾರೆ. ಅಂದರೆ ಇಷ್ಟೇ ಸಮಯವನ್ನು ಹೆಚ್ಚು ಕೊಡ್ತೀವಿ, ಜನರ ಜೊತೆಗೆ ಬರಿತೀನಿ ಅನ್ನೋ ದೃಷ್ಟಿಯಿಂದ ಅದಕ್ಕೋಸ್ಕರ ಕೊಟ್ಟಿದ್ದೆ ಅಷ್ಟೇ, ಬೇರೆ ಏನೂ ಇಲ್ಲ. ಆ್ಯಕ್ಚುಲಿ ನಾನು ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ನಾವು ಹಲವಾರು ಜನ ಪೈಪೋಟಿನ ಮಾಡಿದ್ವಿ. ಅದು ನಾವು ಅಲ್ಲಿ ನಮ್ಮ ಇದನ್ನು ಸಲ್ಲಿಸಿದ್ವಿ, ಮನವಿಯನ್ನು ಸಲ್ಲಿಸಿದ್ವಿ. ಅದರಲ್ಲಿ ನಮ್ಮ ಭದ್ರವಾಡಿ ಚಂದ್ರಣ್ಣ ಕೂಡ ಒಬ್ಬರು. ಅದು ಏನಂದರೆ ಕಳೆದ 8 ವರ್ಷದಿಂದಲೂ ನಮ್ಮ ಈ ತಾಲೂಕು ಇದೇ ತಾಲೂಕಿನವರು ಮಾಡಿದರು, ಮತ್ತು ಒಂದೇ ಈ ಸಮಾಜದವರೇ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ನನಗೆ ಬಂತು. ಯಾವ ಕಾರಣಕ್ಕೆ ಬಂತ ಗೊತ್ತಿಲ್ಲ. ಆದರೆ ಅವಕಾಶ ಚಂದ್ರನಿಗೂ ನನಗಿಂತ ಹೆಚ್ಚಿತ್ತು. ಆದರೆ ಅವಕಾಶ ಅದೃಷ್ಟ ನಾನು ಹುಡ್ಕೊಂಬಂದಿದೆ. ಆದರೆ ಇಲ್ಲಿವರೆಗೇನು ತಾವೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀರಿ hagaribommana ಕ್ಷೇತ್ರದ ಬಗ್ಗೆ, ನಾನು ಖಂಡಿತ 24x7 ಕೆಲಸ ಮಾಡಲಿಕ್ಕೆ ನಾನು ತಯಾರಿದ್ದೀನಿ. ಎಲ್ಲರ ಜೊತೆಗೆ ಚಂದ್ರಣ್ಣವರು ಮುಖ್ಯವಾಗಿ ನನ್ನ ಜೊತೆಗೆ ನಿಲ್ಲಬೇಕಂತ ಅವರಲ್ಲಿ ಮನವಿಯನ್ನು ಮಾಡ್ತೀನಿ. ಅಲ್ಲ, ಇದು ಹಿಂದೆ ನಮ್ಮ ದೀನದಯಾಳ್ ಉಪಾಧ್ಯಾಯ ಒಂದು ಮಾತು ಹೇಳಿದ್ರು, ಭಾರತೀಯ ಜನತಾ ಪಾರ್ಟಿ ಇರ್ತಕ್ಕಂಥ ಕಾರ್ಯಕರ್ತರು ದೇವ ದುರ್ಲಭ ಕಾರ್ಯಕರ್ತರು ಅಂತ. ಅಂದ್ರೆ ದೇವರಿಗೆ ಕೂಡ ಇಂಥ ಕಾರ್ಯಕರ್ತರು ಸಿಕ್ಕಿಲ್ಲ ಅಂತ, ಅಂತ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿ ಇದ್ದಾರೆ. ಮತ್ತು ಇನ್ನೊಂದು, ಇವತ್ತು ಕಳೆದ 20 ವರ್ಷಗಳಿಂದ ಇಲ್ಲಿ ರಿಸರ್ವೇಷನ್ ಇದೆ, ನಮ್ಮ ಇಡೀ ಜಿಲ್ಲೆಯಲ್ಲಿ ರಿಸರ್ವೇಷನ್ ಇದೆ. ಆದರೆ ಬಹುತೇಕ ಈಗಿನ ಬರ್ತಕ್ಕಂಥ ಮಾಹಿತಿಯ ಪ್ರಕಾರ 2028ಕ್ಕೆ ಈ ರಿಸರ್ವೇಷನ್ ಕೊನೆ ಆಗುತ್ತೆ, ಬಹುತೇಕ ಸಾಮಾನ್ಯ ವರ್ಗಕ್ಕೆ ಬರುತ್ತೆ ಅನ್ನೋ ಒಂದು ವಾತಾವರಣ ನಮಗೆಲ್ಲ ಗೊತ್ತಿರುವಂಥ ವಿಷಯ. ಹಾಗಾಗಿ ನಮ್ಮದು ಅದೃಷ್ಟನೋ ದುರದೃಷ್ಟನೋ ಗೊತ್ತಿಲ್ಲ. ಕೂಡ್ಲಿಗೆ ಮತಕ್ಷೇತ್ರ ಇದ್ದಾಗ ಕೂಡ್ಲಿಯರು MLA ಆಗ್ತಿದ್ರು, ಕೂಡ್ಲಿಗಿಯವರು MLA ಆಗ್ತಿದ್ರು. ಈಗ ರಿಸರ್ವೇಷನ್ ಬಂದಿದೆ. ಇವತ್ತೇನು ಬಾಚನಹಳ್ಳಿ ಚನ್ನಬಸನಗೌಡರ ನಂತರ ಸ್ಥಳೀಯರು MLAಗಳಾಗಿ ಆಯ್ಕೆ ಇರೋದು ಇಲ್ಲೇ ಇಲ್ಲ ಅನ್ಸುತ್ತೆ ನನಗೆ, ಇಲ್ಲೇ ಇಲ್ಲ ಅಂತ. ಏನು ನೇಮರಾಜ್ ನಾಯಕರಾಗಿದ್ದರೆ ಅವ್ರು ಮರಿಮಳೆ ತಾಂಡದ್ರು, ಅವ್ರು ನಮ್ಮ ತಾಲೂಕಿನ ಅನ್ಕೊಂಡ್ಬಿಟ್ರೆ ಉಳಿದವರೆಲ್ಲರೂ ಹೊರಗಿನವರೇ. ಅಂದರೆ ಇಲ್ಲಿಯ ಜನರ ಜೊತೆಗೆ ಬೆರೆತು ಅವ್ರ ಜೊತೆಗೆ ಒಡನಾಟ ಆಗಿರ್ತಕ್ಕಂಥವ್ರು, ಇಲ್ಲೇ ಮನೆ ಮಾಡಿಕೊಂಡಿರ್ತಕ್ಕಂಥವ್ರು ಬಹು ಅಪರೂಪದಲ್ಲಿ ಅಪರೂಪ ಆಗಿ ಇಲ್ಲಿ ನಮ್ಮ ಕ್ಷೇತ್ರ ಇದೆ. ಯಾರು ಕೂಡ ಇಲ್ಲಿ ಸ್ಥಳೀಯರು MLA ಆಗಿಲ್ಲ. ಹಾಗಾಗಿ ನಾವು ಕೂಡ ಆ ದಿಕ್ಕಿನಲ್ಲಿ ಕೂಡ ಯೋಚನೆ ಮಾಡಬೇಕಾಗಿದೆ. ಇಲ್ಲಿ ನಾನು ಖಂಡಿತವಾಗಿ ಹೇಳ್ತೀನಿ, ನಾನು ಬಂದಿರತಕ್ಕಂಥದ್ದು ಕೇವಲ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಲಿಕ್ಕೋಸ್ಕರ, ಕೆಲಸ ಮಾಡಲಿಕ್ಕೋಸ್ಕರ. ಇಲ್ಲಿ ಯಾರು ನಮಗೆ ಒಳ್ಳೆಯವರು ಸಿಗ್ತಾರೆ, ಖಂಡಿತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತನ ಯಾರು ನೋಡ್ಕೊಂಡು ಹೋಗ್ತಾರೆ ಅವರಿಗೆ ಟಿಕೆಟ್ ಕೊಡಿಸುವಂತ ಪ್ರಯತ್ನವನ್ನು 100ಕ್ಕೆ 100 ನಾವು ಮಾಡೇ ಮಾಡ್ತೀವಿ.
ನಮ್ಮ ತಾಲೂಕು ಮಟ್ಟದಲ್ಲಿ ತುಂಬಾ
ನಮ್ಮ ಕಾರ್ಯಕರ್ತರ ಸ್ಥಿತಿ ಹೇಗಿದೆ ಅಂತೇಳಿ ಅವರಿಗೆ ಗೊತ್ತಿದೆ. ಯಾಕಪ್ಪ ಅಂದ್ರೆ ನಾವು
ಒಂದು ಕಾರ್ಯಕರ್ತರು ಒಂದು ಮೀಟಿಂಗ್ ಮಾಡ್ಕೊಂಡು ಒಂದು ಕ್ಷೇತ್ರವಾರು ಇರ್ತಕ್ಕಂಥ ಎಲ್ಲ
ಯಾರು ಮಾಡ್ತಾರೆ ತಳಮಟ್ಟದ ಕಾರ್ಯಕರ್ತರಿಗೆ ಬೆಂಬಲ ಮಾಡ್ಕೊಂಡು ಪರಿಸ್ಥಿತಿಯಲ್ಲೂ ಯಾವ್ದು ರಾತ್ರಿ 12 ಗಂಟೆಗೆ
ಅರ್ಧ ಆ ಕಡೆಗೆ ಅರ್ಧ ಈ ಕಡೆಗೆ ಆಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ.
ಅಲ್ಲೇ ಆಲ್ರೆಡಿ ರಕ್ತಗತವಾಗಿ ಬಂದಿದೆ. ಅದರಲ್ಲಿ ಎರಡು.
ಒಂದೇ ನಿಮಿಷ, ಒಂದು ಸ್ನ್ಯಾಪ್, ಒಂದ ಸ್ನ್ಯಾಪ್.